ರಾಜು.
ಸಾರ್ವಜನಿಕ ವಲಯದಲ್ಲಿ
ಸರ್, ಅದ್ರ ಬಗ್ಗೆ ಏನಂತ ಹೇಳಿ ಸರ್.
ತಡಿ, ಮಾತಾಡ್ಬೇಕಾದ್ರೆ
ಒಂದು ನಿಮಿಷ, ಒಂದು ನಿಮಿಷ, ರೆಕಾರ್ಡಿಂಗ್ ಮಾಡು.
ಬಿಜೆಪಿಯಲ್ಲಿ ಏನೋ ಭಾರಿ ಗೊಂದಲ ಇದೆ. ಇವತ್ತು ಕುಮಾರ್ ಬಂಗಾರಪ್ಪನವರು ಅಲ್ಲಿಗೆ ಹೋಗಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾಗಿ MP ಅವರು ಮನವೊಲಿಸಕ್ಕೆ ಬಂದಾರ ಅಂತ ಇದ್ರ ಬಗ್ಗೆ ನೀವೇನು?
ಇದು ನಮ್ಮ ವಿರೋಧಿಗಳು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಸುಳ್ಳು ಕಲ್ಪನೆ. ಐತಿಹಾಸಿಕವಾದಂಥ ಯೋಜನೆ ಮಾನ್ಯ ಕುಮಾರ್ ಬಂಗಾರಪ್ಪನವರ ನೇತೃತ್ವದಲ್ಲಿ ಇವತ್ತು ಜಾರಿ ಆಗ್ತಾ ಇದೆ. ಇವತ್ತು ನೀರಾವರಿ ಯೋಜನೆಗಳು ಕನಸಾಗಿದ್ದಾವೆ. ಅದಕ್ಕೆ ಸಂಸದರು ಮತ್ತು ಯಡಿಯೂರಪ್ಪನವರು ಒಳ್ಳೆ ಸಹಕಾರವನ್ನು ಕೊಟ್ಟಿದ್ದಾರೆ. ಕುಮಾರ್ ಬಂಗಾರಪ್ಪನವರ ಕನಸಿನ ಯೋಜನೆ ಸಾಕಾರ ಆಗಿರೋದು ಇನ್ನೇನೇನು ಮಾಡಬೇಕು ಈ ಸೊರಬಕ್ಕೆ ಅಂತೇಳಿ ಯೋಚನೆ ಮಾಡ್ತಾ ಇರಬೇಕಿದ್ರೆ ನಮ್ಮ ವಿರೋಧಿಗಳು ಯಾರೋ ಹುಟ್ಟಾಕಿದ್ದಾರೆ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು?
ಸರ್, ವಿರೋಧಿಗಳ ಹುಟ್ಟಾಕಿದ್ರೆ ಯಾಕೆ ಇವ್ರು ಮನೆ ಒಳಗಿದ್ದಾರೆ ಅಂತ, ಯಾಕೆ
ಅಲ್ಲ, ಆದರೆ
ಮನೆ ಒಳಗೆ ಚರ್ಚೆ ಮಾಡಬೇಕು.
ಹೋಗ್ಬೋದಿತ್ತಲ್ಲ ಅಂತ.
ಇಲ್ಲ, ಒಟ್ಟಿಗೆ ಹೋಗ್ತೀವಿ. CM special ಫ್ಲೈಟಲ್ಲಿ ಹುಬ್ಬಳ್ಳಿಗೆ ಬಂದ್ಬಿಟ್ಟು ಅಲ್ಲಿಂದ ಬರ್ತಾ ಇದ್ದಾರೆ. ಟೈಮಿಂಗ್ಸ್ ಕರೆಕ್ಟಾಗಿ ಗೊತ್ತಾಗತ್ತೆ, ಅಲ್ಲಿಂದ ಹೊರಡ್ತೀವಿ.
ಸರ್, ಆದರೆ ವಿಶೇಷ ಚರ್ಚೆ ಏನು ನಡೀತು ಅಂತ ಹೇಳ್ಬಿಟ್ಟು ಒಂಚೂರು ಮಾಹಿತಿ ಕೊಡ್ಬೋದಾ?
ಸಮಗ್ರ ಸೊರಬಾದ ಅಭಿವೃದ್ಧಿಯ ನೀಲನಕ್ಷೆ ಸಿದ್ಧ ಆಗಿದೆ ಅಂತ ಶಾಸಕರಿದ್ದಾರೆ, ಅಂತ ಸಂಸದರಿದ್ದಾರೆ, ಮಲೆನಾಡು ಅಭಿವೃದ್ಧಿ ಡೆವಲಪ್ಮೆಂಟ್ನ ಅಧ್ಯಕ್ಷರಿದ್ದಾರೆ, ಇಂಥ ಪ್ರಮುಖ ಕಾರ್ಯಕರ್ತರಿದ್ದಾರೆ. ಅವ್ರ ಮಧ್ಯೆ ನಡೆದ ಹಿನ್ನೆಲೆ
ಅಲ್ಲ, ಇವತ್ತು ಕಾರ್ಯಕ್ರಮ
ಅದು ಕೊನೆಗೂ ತ್ಯಾಪೆ ಹಾಕ್ಬೇಕು ಅಂತ ಇದ್ದೀರಾ ಸರ್ ಪ್ರೆಸ್ಸಿನ ಮುಂದೆ?
ಅಲ್ಲ, ಅದು ನಿಮ್ಮ ಕಪೋಲ ಕಲ್ಪನೆ. ಯಾವ ಕಾರಣಕ್ಕೂ ನೀವು ಆ ಥರ ನಿರೀಕ್ಷೆ ಮಾಡಲೇಬೇಡ್ರಿ.
ಅಲ್ಲ, ಈಗ ಬಿಜೆಪಿಯಲ್ಲಿ ಜಿಲ್ಲಾಧ್ಯಕ್ಷರಿಗೂ ಕಾರ್ಯಕರ್ತರು ಒಂದು ಬಣದ ಕಾರ್ಯಕರ್ತರು, ಎರಡು ಬಣ ಇದೆ, ನಿಮಗೂ ಗೊತ್ತಿದೆ. ಒಂದು ಬಣದ ಕಾರ್ಯಕರ್ತರು ಜಿಲ್ಲಾಧ್ಯಕ್ಷರಿಗೆ ಗೌರವ ಕೊಡ್ತಲ್ಲ ಅಂತ ಜಿಲ್ಲಾಧ್ಯಕ್ಷರು ಕಂಪ್ಲೇಂಟ್ ಮಾಡಿದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದೆ
ಇಂಥ ಹೊತ್ತಿಗೆ ನೀಲಿ ನಕ್ಷೆ ಬಿಡುಗಡೆ ಮಾಡೋದಿತ್ತ
ಯಾವ ಕಾರಣಕ್ಕೂ ಇಲ್ಲ.
MP ಅವರ ಹತ್ರ.
100ಕ್ಕೆ 100ರಷ್ಟು ಕಾರ್ಯಕರ್ತರನ್ನ ನಾನು ಗೌರವಿಸ್ತೀನಿ. ಅದು ನನ್ನ ಧರ್ಮ. ನಾನು ಜಿಲ್ಲಾಧ್ಯಕ್ಷ ಆಗಿ ನನ್ನ ಧರ್ಮ ಅದು. ಅಸಮಾಧಾನ ಇದ್ರೆ ತಾಯಿ ಹತ್ರ ಮಕ್ಕಳಲ್ಲದೆ ಬೇರೆಯವ್ರು ಇರ್ತಾರ?
ಕಾರ್ಯಕ್ರಮ ಪ್ಲೇಸಿಗೆ ನೀವು ನೇರವಾಗಿ ಹೋಗ್ಬೇಕಿತ್ತು ಸಂಸದರು ಎಲ್ಲರೂ. ಬಟ್ ಇವರು ಶಾಸಕರು ಮನೆಗೆ ಬಂದ ಕಾರಣ ಏನು?
ಹಾ, ಅಲ್ಲ, ಅದನ್ನ ಯಾರು ಹೇಳಿದ್ರು ನಿಮಗೆ? ಶಾಸಕರ ಮನೇಲಿ ಉಪಹಾರಕ್ಕೋಸ್ಕರ ಕರೆದಿದ್ರು, ಪ್ರೀತಿ ವಿಶ್ವಾಸದಿಂದ ಮಾತಾಡಿದ್ರು ಅಂತ ನೀವು ಯಾಕೆ ಅನ್ಕೊಳ್ಳಲ್ಲ?
ಅಲ್ಲ, ಅಲ್ಲ ಮುನ್.
ಸರ್? ಅಂದ್ರೆ ಪ್ರೆಸ್ನವರಲ್ಲ.
ಈ ಸಂಬಂಧ ಎಲ್ಲೂ ಇರೋದೇ ಇಲ್ಲ. ಶಾಸಕರ ಮನೆಯಲ್ಲಿ ಆತಿಥ್ಯ ಇತ್ತು. ಬರ್ತಿದ್ದಾಗೇನೆ ಇಡ್ಲಿ ಕೊಟ್ಟು ಕರೆದವ್ರು ನಮ್ಮ ದೇವೇಂದ್ರಣ್ಣ.
ಅಲ್ಲ ಅಲ್ಲ, ಇದನ್ನ ವ್ಯಂಗ್ಯವಾಡ್ತಾ ಇದ್ದೀರೋ ಅಥವಾ ಆತ್ಮಪೂರ್ವಕವಾಗಿ ಮಾತಾಡ್ತಿರೋ ಗೊತ್ತಾಗ್ತಾ ಇಲ್ಲ.
ಸ್ವಾಗತಕ್ಕೆ ಬರ್ತಿದ್ದಾಗೇನೆ ಇಡ್ಲಿ ಕೊಟ್ಟಿದ್ದಾರೆ.
ಸರ್, ಎಲ್ಲ
ನೀವು ಹಳದಿ ಕಣ್ಣಿಂದ.
ಬಂದಿದ್ದು ಸಂಜೆ ನಮ್ಮೊಲಿಮೆ ಅಂತೇಳಿ ಯಡಿಯೂರಪ್ಪನವರ ಒಂದು ನೇತೃತ್ವದ ಒಂದು ಕಾರ್ಯಕ್ರಮ ಇದೆ. ಅದಕ್ಕೆ ಇನ್ವೈಟ್ ಮಾಡ್ಲಿಕ್ಕೋಸ್ಕರ ನಾನು ಇವತ್ತು ಇನ್ವಿಟೇಷನ್ ಕೊಡ್ಲಿಕ್ಕೆ ಬಂದಿದ್ದೆ. ಎರಡನೇದು, CMಗೆ ಬೆಳಗ್ಗೆ ಚಾಪರ್ ಏನು ಹೆಲಿಕಾಪ್ಟರ್ ಏನು ಹೊರಡಬೇಕಾಗಿತ್ತು, ಸ್ವಲ್ಪ ಸಮಸ್ಯೆ ಆಗಿತ್ತು, ಅಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿತ್ತು. ಹಾಗೆ ಬೇರೆ ಸ್ಪೆಷಲ್ ಫ್ಲೈಟ್ ತಗೊಂಡು ಹುಬ್ಳಿಗೆ ಬಂದು ಅಲ್ಲಿಂದ ಹೆಲಿಕಾಪ್ಟರ್ ಬರ್ತಾ ಇದ್ದೆ. ಆದಷ್ಟು ಒಂದು 15 ನಿಮಿಷ ಲೇಟ್ ಆಯ್ತು, ಬಿಟ್ಟರೆ ಬೇರೆ ಏನು ಕಾರಣ
ಅಲ್ಲ, ಕಾರ್ಯಕ್ರಮದ ಉದ್ಘಾಟನೆ ವಿಚಾರವಾಗಿ MP ಅವರಿಗೂ ಮತ್ತು ಶಾಸಕರಿಗೂ ಮಧ್ಯೆ ಸ್ವಲ್ಪ ಗೊಂದಲ ಇದೆ.
ಇಲ್ಲ.
ಹಾಗಾಗಿ ಕಾರ್ಯಕರ್ತರು ಬೇಸರ ಆಗಿದ್ದಾರೆ.
ಸೊ ನೋ ನೋ ನೋ
ಇದನ್ನ ಸರಿಪಡಿಸಕ್ಕಾಗಿ MP ಅವರು ಬಂದಿದ್ದಾರೆ ಇಲ್ಲಿ ಅಂತ ಸುದ್ದಿ ಬರ್ತಾ ಇದೆ.
ಕಾರ್ಯಕ್ರಮದ ಡಾಕ್ಯುಮೆಂಟರಿಯಲ್ಲಿ ಶಾಸಕರು ಸರ್ ಕಾರ್ಯಕ್ರಮದ ಡಾಕ್ಯುಮೆಂಟರಿಯಲ್ಲಿ ಶಾಸಕರದ್ದು ಎಲ್ಲರೂ ಮಾತಾಡ್ತಿದ್ದಾರೆ.
ನಾನು ಹೇಳ್ದಲ್ಲ, ನಾನು ಯಾವ ಉದ್ದೇಶಕ್ಕೆ ಬಂದಿದ್ದೀನಿ.
ಹೊರಭಾಗದಲ್ಲಿ ಎಲ್ಲರೂ ತಾಲೂಕಿನಾದ್ಯಂತ ಮಾತಾಡ್ತಾರೆ ಡಾಕ್ಯುಮೆಂಟರಿಯಲ್ಲಿ.
ಅದ್ಯಾವುದು ನನ್ನ ಗಮನದಲ್ಲಿಲ್ಲ. ಅದು ನಾನು ಬಂದಿದ್ದು ಇವತ್ತು ಸಂಜೆ ಕಾರ್ಯಕ್ರಮ ಇದೆಯಲ್ಲ, ಇನ್ವೈಟ್ ಮಾಡ್ಲಿಕ್ಕೋಸ್ಕರ ನಾನು ಬಂದಿದ್ದೆ.